Kannada Bigg Boss ನೋಡ್ತೀರಾ?
ಹಾ ಸರ್.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಸರ್ ಅಂತ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಆ ಸಾರ್ ತುಂಬಾ ಇಷ್ಟ ನಂಗೆ. ಕಾಮಿಡಿ ತುಂಬಾ ಚೆನ್ನಾಗಿ ಮಾಡ್ತಾನೆ, ಅದರಿಂದ ನಂಗೆ ತುಂಬಾ ಇಷ್ಟ ಆಯ್ತು. ಹಿಂಗ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ನನ್ನ ಆಸೆ.
ಏನ್ ಇಂಪ್ರೂವ್ಮೆಂಟ್ ಆಗ್ಬೇಕು?
ಗೇಮಲ್ಲಿ ಹಿಂಗ ಇಂಪ್ರೂವ್ಮೆಂಟ್ ಆಗ್ಬೇಕಂತ ನನ್ನ ಆಸೆ ಸರ್.
ಓಕೆ, ಅಂದ್ರೆ ಈ ಸಿ
ಗಿಲ್ಲಿ ಅಂದ್ರೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ ನಮ್ಗೆ, ಅವ್ರ ಅಭಿಮಾನಿ ನಾವು.
ಅಭಿಮಾನಿ ಅಂದ್ರೆ ಫುಲ್ಲು ಅವ್ರು ಹೆವಿ ಕಾಮಿಡಿ ಮಾಡ್ತಾರಾ ಹೇಗೆ?
ಹಾ. ಹೆವಿ ಕಾಮಿಡಿ ಮಾಡ್ತಾರೆ. ನಂಗೆ ಹಿಂಗ ತುಂಬಾ ಇಷ್ಟ, ಹಿಂಗ ಹೆವಿ ಆಗ್ಬೇಕಂತ ನಂಗೆ ಗೇಮಲ್ಲಿ ಹಿಂಗ ತುಂಬಾ ಇಷ್ಟ ಆಗ್ಬೇಕಂತ ನಾನು ಇದು ಇಷ್ಟ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಇಲ್ಲಾಂದ್ರೆ ಕಾವ್ಯ ಆಗ್ತಾರೆ.
ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ.
ಹಾ.
ಗಿಲ್ಲಿ ಯಾಕೆ ಆಗ್ತಾರೆ, ಕಾವ್ಯ ಯಾಕೆ ಆಗ್ಬೇಕು ಅಂತ?
ಗಿಲ್ಲಿ ಅಂತ ಅಂದ್ರೆ ಲೈಕ್ ಅವ್ರು ನೋಡ್ತೀರಾ, ಎಲ್ಲಾ ಚ ಎಲ್ಲಾ ಇದು ಚೆನ್ನಾಗ್ ಆಡ್ತಾರೆ ಅವರು. ಲೈಕ್ ಕಾಮಿಡಿನೇ ಅಲ್ಲ, ಎಲ್ಲಾದ್ರಲ್ಲೂ ಪಾರ್ಟಿಸಿಪೇಟ್ ಚೆನ್ನಾಗ್ ಮಾಡ್ತಿದ್ದಾರೆ, ಎಲ್ಲಾದ್ರಲ್ಲೂ ವಿನ್ ಆಗ್ತಿದ್ದಾರೆ. ಇನ್ನ ಕಾವ್ಯ ಅಂತೀರಾ, ಅವ್ರ ಫ್ರೆಂಡ್ಶಿಪ್ಗೆ ಲೈಕ್ ತುಂಬಾ ವ್ಯಾಲ್ಯೂ ಕೊಡ್ತಾರೆ ಅವರು. ಲೈಕ್ ಅವರಿಬ್ರು ಏನೇ ಆಗ್ಲಿ ಲೈಕ್ ಅವ್ರ ಫ್ರೆಂಡ್ಶಿಪ್ ನ ಬಿಟ್ಕೊಡ್ತಿಲ್ಲ, ಅದೊಂದ್ ರೀಸನ್.
ಹಾಗಾಗಿ ಅವರೇ ವಿನ್ ಆಗ್ಬೋದು.
ಅವರೇ ವಿನ್ ಆಗ್ತಾರೆ, ಗಿಲ್ಲಿ ಅವರು ಆಗ್ತಾರೆ.
ಆಗ್ತಾರೆ. ಓಕೆ, ಹಂಗಾದ್ರೆ ಯಾರು ಚೆನ್ನಾಗಿ ಆಡಲ್ಲ ಅಂತಾರೆ ಈ ಸೀಸನ್?
ಈ ಸೀಸನ್ ಅಲ್ಲಿ ರಿಷಿಕಾ ಅವರು.
ಓಕೆ, ಅವ್ರು ಸ್ವಲ್ಪ ಅಶ್ವಿನಿ ಗೌಡನಾ?
ಮತ್ತೆ ಅಶ್ವಿನಿ ಅವರು. ಹಾ.
ಓಕೆ, ಯಾರು ಹೋಗ್ಬೋದು ಅಂತಾರೆ ಈ ವಾರ?
ಈ ವಾರ ನನ್ ಪ್ರಕಾರ ಅಶ್ವಿನಿ ಅವ್ರು ಹೋಗ್ಬೇಕು. ಲೈಕ್ ಎಲ್ಲ ಲೈಕ್ ಬಕೆಟ್ ಕೆಲಸ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಇದಾರಲ್ವಾ, ಅದಕ್ಕೆ ಅವ್ರ.
ಅಶ್ವಿನಿ ಅವ್ರು ಹೋಗ್ಬೇಕಂತನಾ? ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಚೆನ್ನಾಗಿದೆ ಅಂತೀರಾ ಅಥವಾ ಏನಂತೀರಾ?
ಈ ಸೀಸನ್ ಚೆನ್ನಾಗಿದೆ ಬ್ರೋ. ಅದು ಬರೀ ಗಿಲ್ಲಿಯಿಂದ, ಅದಕ್ಕೋಸ್ಕರ ಗಿಲ್ಲಿಗೋಸ್ಕರ ನಾವು ನೋಡ್ತಿರೋದು. ಗಿಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾವ್ರೆ, ಚೆನ್ನಾಗಿ ನಡ್ಸ್ತಾವ್ರೆ, ಅದಕ್ಕೋಸ್ಕರ ಬ್ರೋ.
ಓಕೆ, ಈಗ ಗಿಲ್ಲಿದು ಕಾವ್ಯದು ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಅಂತೀರಾ?
ಹಾ ಬ್ರೋ, ಬೆಸ್ಟ್ ಫ್ರೆಂಡ್ಶಿಪ್. ಲೈಕ್ ಅವರಿಬ್ರು love, like it's we can't tell ಅವರಿಬ್ರು ಲವ್ ಮಾಡ್ತಾವ್ರೆ ಅಂತ, but there are best friends ಅಂತ ಹೇಳ್ಬೋದು ಬ್ರೋ.
ಓಕೆ, ಬಟ್ ಅದರಿಂದನೇ ಯಾರು ಕಾವ್ಯಗೆ ಎಫೆಕ್ಟ್ ಆಗ್ತಿದೆ ಅಂತಂದ್ರೆ ಗಿಲ್ಲಿಗೆ ಬಕೆಟ್ ಹಿಡಿತದೇನೋ ಹಾಗೆ ಹೀಗೆ ಅಂತ.
ಬ್ರೋ, ಅದು ಹಂಗಲ್ಲ ಬ್ರೋ, ಅವರಿಬ್ರು ಫ್ರೆಂಡ್ಸ್ ಬ್ರೋ, ಬೆಸ್ಟ್ ಫ್ರೆಂಡ್ಸ್. ಈ ಬೇರೆಯವ್ರೆಲ್ಲ ಹಂಗ ಅನ್ಕೊಂಡ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಬೇರೆ ಮನೆಯವರೆಲ್ಲ ಇದ್ ಮಾಡ್ಕೋಬೇಕು ಅಷ್ಟೇ. ಅವ್ರು ಸುಮ್ನೆ ರೇಗಿಸ್ತಾ ಇದ್ರೆ, ಇವ್ರು ತಲೆ ಕೆಡ್ಸ್ಕೊಂಡ್ರೆ ಆಡ್ತಾರೆ. ಅವ್ರು ಚೆನ್ನಾಗಿ ಆಡ್ಕೊಂಡಿದ್ರೆ ಹಿಂಗೆ ಚೆನ್ನಾಗಿರ್ತಾರೆ ಬ್ರೋ.
ಅಂದ್ರೆ ಒಳಗಡೆ ಈಗ ಒಳಗಡೆ ಅವ್ರು ಬಂದ್ಬಿಟ್ಟು ಲವರ್ಸ್ ಅಂತಾರೆ, ಇವ್ರು ಆರಾಮಾಗಿ ಚೆನ್ನಾಗಿ ಆಟ ಆಡಿದ್ರೆ.
ಎಲ್ಲಾರು ಹಂಗೆ ಅಂತಾರೆ ಬ್ರೋ. ಈಗ ಸೂರಜ್ ರಕ್ಷಿತಾ ಬಂದ್ರೆ ಎರಡು ದಿನಕ್ಕೋಸ್ಕರ ಅವ್ರನ್ನ ಲವ್ ಲವ್ ಅಂತ ಟ್ರೋಲ್ ಮಾಡ್ತಾರೆ ಅಷ್ಟೇ.
ಹೌದು.
ಅದ್ ಬಿಟ್ಟು ಇನ್ನೇನ್ ದೊಡ್ಡ ವಿಷಯ ಅಲ್ಲ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಯಾವ ತರ ಇದ್ರು ಕೂಡ ಮಾತಾಡ್ತಾನೆ ಇರ್ತಾರೆ ಅಂತೀರಾ?
ಅಷ್ಟೇ ಬ್ರೋ. ಏ ಬ್ರೋ, ಮಾತಾಡ್ಬೇಕು ಇದ್ ಮಾಡ್ಬೇಕಂತ ಇಲ್ಲ. ಒಂದ್ ಬೆಸ್ಟ್ ಫ್ರೆಂಡ್ ಒಂದ್ ಬಾಂಡಿಂಗ್ ಇದ್ರೆ ಚೆನ್ನಾಗಿರ್ತಾರೆ ಬ್ರೋ. ಚೆನ್ನಾಗಿ ಆಟ ಆಡ್ಕೊಂಡು ಅವ್ರವ್ರು ಇದ್ರೆ ಆಟ ಆಡ್ತಾರೆ ಬ್ರೋ.
ಅಷ್ಟೇ. ಸುದೀಪ್ ಅವ್ರು ಬಂದ್ಬಿಟ್ಟು ಹೋಸ್ಟ್ ನ ಯಾವ ತರ ಮಾಡ್ತಿದಾರಂತ ಈ ಸೀಸನ್?
ಹಾ. ಏ ನಮ್ಮೆಲ್ಲ ನಾವು ಸುದೀಪ್
ಯಾಕಂದ್ರೆ ಲಾಸ್ಟ್ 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 ವೀಕ್ ಅಲ್ಲಿ ಇಲ್ಲ ಸುದೀಪ್ ಅವರೆಲ್ಲ ಫೇವರಿಸಮ್ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಈ ವೀಕ್ ಯಾವ ತರ ಇತ್ತು ಅಂತೀರಾ?
ಏ, ಅವ್ರೇನ್ ಫೇವರಿಸಮ್ ಇಲ್ಲ. ಅವ್ರು ಬರ್ತಾರೆ, ಅವ್ರು ಮಾತಾಡೋದು, ಅವರಿಂದಾನೇ ಬಿಗ್ ಬಾಸ್ ನಡೀತಾ ಇರೋದು, ಸೀಸನ್ ಎಲ್ಲ ನೋಡ್ತಾ ಇರೋದು. ಅದ್ ಬಿಟ್ಟು ಇನ್ನೇನು ಇಲ್ಲ.
Okay,
Sudeep ಚೆನ್ನಾಗಿ ಮಾಡ್ತಾರೆ.
ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಧನುಷ್ ಆಗ್ಬೋದಂತ ಒಂದು ಸಿಕ್ಸ್ ಸೆನ್ಸ್.
ಧನುಷ್ ಆಗ್ ಆಗ್ಬಹುದು ಅಂತ.
ಆಗ್ಬೋದು.
ಧನುಷ್ ಅವರು ಚೆನ್ನಾಗಿ ಆಟ ಆಡ್ತಾ ಆಟ ಆಟ ಆಡ್ತಿದಾರ?
ಹಾ, hundred percent is giving his best.
Okay, ಅಂದ್ರೆ ಅವ್ರು ಎಷ್ಟು ಬೇಕಷ್ಟೇ ಮಾತಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ತಾನೇ ಮಾತಾಡ್ಬೇಕು ಸರ್.
ಹೌದು,
ಬೇರೆದ್ ಮಾತಾಡಿ ಯಾಕೆ ಸುಮ್ಮನೆ ಜಗಳ ಆಡೋದು? ಎಲ್ಲಿ ಬೇಕೋ ಅಲ್ಲಿ ಮಾತಾಡ್ತಾರೆ.
ಹೌದು, ಹಾಗಾಗಿ ಅವರೇ ವಿನ್ನರ್ ಆಗ್ತಾರೆ.
ಯಾ,
ಓಕೆ, ಅಂದ್ರೆ ಧನುಷ್ ಅವ್ರಿಗೆ ಕಾಂಪಿಟೇಟರ್ ಅಂದ್ರೆ ಯಾರು ಇರ್ಬೋದು?
ಕಾಂಪಿಟೇಟರ್ ಗಿಲ್ಲಿ, because ಅವ್ನು ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ಜನರ ಮನ್ಸು ಗೆಲ್ತಿದ್ದಾನೆ.
ಹೌದು,
ನೋಡೋಣ, ಅವರಿಬ್ಬರು ಕಾಂಪಿಟೇಷನ್ ಆಗ್ಬೋದು.
ಅಂದ್ರೆ ಗಿಲ್ಲಿ ಕಾಂಪಿಟೇಟರ್ ಆಗ್ಬೋದಾ ಧನು ಅವ್ರಿಗೆ? ಓಕೆ, ಧನು ಅವರು ಕ್ಯಾಪ್ಟನ್ ಆಗಿದ್ರು, ಹೇಗೆ ಒಂದು ಇದನ್ನ ಮಾಡಿದ್ರು ಅಂತೀರಾ ಕ್ಯಾಪ್ಟನ್ಸಿ ಲಾಸ್ಟ್ ವೀಕ್ ಎಲ್ಲ?
ಹ್ಮ್ ಕ್ಯಾಪ್ಟನ್ಸಿಯಲ್ಲಿ ಕಿಚ್ಚ ಅವರು ಎಲ್ಲಾನು ನಾಮಿನೇಟ್ ಮಾಡಿದ್ರಲ್ಲ, ಸೊ ಅವ್ರಿಗೇನು ಸ್ಟ್ಯಾಂಡ್ ಸಿಗ್ಲಿಲ್ಲ ತಗೊಳಕ್ಕೆ, but he did good.
ಬಿಗ್ ಬಾಸ್. Okay, ಈ ವಾರ ಯಾರು ಹೋಗ್ಬೋದು ಅಂತೀರಾ ಬಿಗ್ ಬಾಸ್ ಮನೆಯಿಂದ?
ನಮ್ಮ ಪ್ರಕಾರ ಧ್ರುವಂತ್ ಹೋಗ್ಬೋದು ಅನ್ಸತ್ತೆ.
ಧ್ರುವಂತ್. ಅಂದ್ರೆ ಧ್ರುವಂತ್ ಅವರು ಸುಮ್ ಸುಮ್ನೆ ಜಗಳ ಮಾಡ್ತಿದಾರೆ ಅಂತೀರಾ ಕಾರಣಕ್ಕೋಸ್ಕರ?
ಹಾ, ಹೌದು, ಸ್ಕ್ರೀನ್ ಸಿಗ್ಲಿ ಅಂತ ಅವರು ಏನೋ ಒಂದ್ ಇಲ್ಲ ಅಂದ್ರೇನು ಏನೋ ಒಂದ್ ಎತ್ಕೊಂಡು ಮಾತಾಡ್ತಾ ಇರ್ತಾರೆ.
Okay, thank you bro. Kannada Bigg Boss ನೋಡ್ತಿದ್ರಾ?
ನೋ, ಯಾವ ನೋಡ್ತಾನ ಹೋಗೋಣ.
ಯಾಕೋ ಚೆನ್ನಾಗಿದೆ, ಚೆನ್ನಾಗಿಲ್ಲ, ಚೆನ್ನಾಗಿದೆ ಈ ಸೀಸನ್?
ಏ ಹೋಗೋಣ, ಬರೀ ಕಿತ್ಲಾಡ್ಕೊಂಡಿರ್ತಾರೆ. ಅದನ್ನ ನೋಡಿ ಏನ್ ಯೂಸ್ ಅಣ್ಣ ಈಗ? ಹಾ, ಇಲ್ಲಿ ನಮ್ದೇ ನೂರೆಂಟು ಸಮಸ್ಯೆಗಳು ಇರ್ತವೆ. ನಮ್ದ್ ಬಿಟ್ಟು ಅದನ್ನ ನೋಡ್ಕೊಂಡು ಯಾವನಣ್ಣ ಮಾಡ್ತಾನೆ?
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಜಗಳ ಅಂತ ನೋಡ್ತಾ ಇಲ್ವಾ ನೀವು ಏನು ಅಂತ?
ಬ್ರೋ, ಜಗಳ ಅಂತಲ್ಲ ಬ್ರೋ, ಬಿಗ್ ಬಾಸ್ ಇರೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಅದನ್ ಬಿಟ್ಟು ನಾನ್ ಕತ್ತಾಡ್ದೆ, ನೀನ್ ಕಿತ್ಕೊಂಡ, ಅವ್ನ್ ಹಂಗಂದೆ, ಹಿಂಗ್ ಯಾಕ್ ಬ್ರೋ? ಅದನ್ ಮತ್ತೆ ಅದನ್ ಸಾಲ್ವ್ ಮಾಡಕ್ ಬ ಸುದೀಪ್ ಸರ್ ಬೇಕಾ ಬ್ರೋ ಇವೆಲ್ಲ?
ಹಾ,
ಅದ್ರ ಬದ್ಲು ನಮ್ದೇ ನೂರೆಂಟಿದಾವೆ, ನಾವ್ ನೋಡ್ಕೊಂಡ್ರೆ ಆಯ್ತಲ್ಲ, ಅದನ್ನೇನಕ್ ನೋಡ್ಬೇಕು?
ಆ ಥರ.
ಹ್ಮ್.
ಬ್ರೋ, ಬಿಗ್ ಬಾಸ್ ನೋಡ್ತೀರಾ?
ಎಸ್ ಬ್ರೋ, ನೋಡ್ತೀರಿ.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಬ್ರೋ, ಗಿಲ್ಲಿ ವಿನ್ನರ್ ಆಗಬೇಕು.
ಗಿಲ್ಲಿ. ಆ, ಎಲ್ಲಿ ಹೋದ್ರು ಕೂಡ ಗಿಲ್ಲಿ ಗಿಲ್ಲಿ ಅಂತ ಹೆಸರು ಬರ್ತಾ ಇದೆ. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೆ ಬಂದ್ಬಿಟ್ಟು ಗಿಲ್ಲಿ ಕಂಡ್ರೆ ಸ್ವಲ್ಪ ಜನಕ್ಕೆ ಆಗಲ್ಲ,
ಬ್ರೋ, ಗಿಲ್ಲಿಗೆ ಫ್ಯಾನ್ಸ್ ತುಂಬಾ ಜಾಸ್ತಿ ಇದ್ದಾರೆ. ಯಾಕಂದ್ರೆ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ ಗಿಲ್ಲಿ ಕಂಡ್ರೆ ಆಗಲ್ಲ ಬ್ರೋ.
ಅದಕ್ಕೆ ಆಗಲ್ಲ ಅಂತಾರೆ ಒಳಗಡೆಗೆ. ಬಟ್ ಹೊರಗಡೆಗೆ ಫುಲ್ ಸಪೋರ್ಟ್ ಮಾಡ್ತಿದಾರಂತಾರೆ ಗಿಲ್ಲಿಗೆ,
Yes bro. Yes bro, full support bro ಗಿಲ್ಲಿಗೆ.
Full full support ಇದೆ.
Yes bro.
ಅಂದ್ರೆ ಈ ಸೀಸನ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಇರ್ಬೋದು?
ಬ್ರೋ, ಈ ಸೀಸನ್ ಚೆನ್ನಾಗಿ ಅಂದ್ರೆ ಫಸ್ಟು ಚೆನ್ನಾಗಿ ಕಾಕ್ರೋಚ್ ಆಡ್ತಾ ಇದ್ರು ಫಸ್ಟ್ ಚೆನ್ನಾಗಿ ಬಂದಾಗ.
ಹೌದು
ಇವಾಗ ಫುಲ್ ಸ್ಲೋ ಆಗ್ಬಿಟ್ಟಿದೆ.
ಹೌದು, ಕಾಕ್ರೋಚ್ ಅವ್ರದ್ದು ತುಂಬಾ ಹೆವಿ ಒಂದು ಕ್ರೇಜ್ ಇತ್ತು ಹೊರಗಡೆಗೆ. ಬಿಗ್ Boss ಅಲ್ಲಿ ಹೋದ್ಮೇಲೆ ಕಮ್ಮಿ ಆಗಿದೆ ಅಂತೀರಾ?
Yes bro. ಎಸ್ ಬ್ರೋ, ಕಡಿಮೆ ಆಗಿದೆ. ಫಸ್ಟು ಚೆನ್ನಾಗಿ ಆಡ್ತಾ ಇದ್ರು, ಇವಾಗ ಯಾಕೋ ಫುಲ್ ಸ್ಲೋ ಆಗ್ಬಿಟ್ಟಿದ್ದಾರೆ bro.
Full slow ಆಗ್ಬಿಟ್ಟಿದ್ದಾರೆ.
Yes bro.
ಯಾರು ಹೋಗ್ಬೋದು ಅಂತಾರೆ ಈ ವಾರ ಮನೆಗೆ?
ಬ್ರೋ, ಈ ವಾರ ಅಂದ್ರೆ ರಿಷು ಆಗ್ಬೋದು ಬ್ರೋ. ರಿಷಾ ಯಾಕಂದ್ರೆ ಹೋದ್ ವಾರ ಫುಲ್ಲು ಜಗಳ ಆಡಿದ್ರು, ಗಿಲ್ಲಿ ಮೇಲೆಲ್ಲ ಕೈ ಮಾಡಿದ್ರು.
ಹೌದು,
ಹೋದ್ ವಾರ ಸುದೀಪ್ ಕಳಿಸ್ತಾ ಇದ್ರು, ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲ ಸೇವ್ ಮಾಡಿದ್ದಾರೆ, ಅದಕ್ಕೆ.
ಅದಕ್ಕೆ ಅವಳು ಇದ್ದಾಳೆ, ಈ ವಾರ ಹೋಗ್ಬೇಕಂತೀರಾ?
ಎಸ್ ಬ್ರೋ, ಈ ವಾರ ಹೋಗ್ಬೇಕು.
Thank you.
Hi ma'am, Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಯಾರು?
ಗಿಲ್ಲಿ ಮತ್ತೆ ರಕ್ಷಿತಾ, ಕಾವ್ಯ.
ಹೌದಾ? ಬೆಸ್ಟ್ ಆಗಿ ಯಾರು ಆಡ್ತಿದ್ದಾರೆ?
ಗಿಲ್ಲಿ ಮತ್ತೆ ರಕ್ಷಿತಾ.
ನಿಮ್ಗೆ ಮೈಂಡ್ ಗೇಮ್ ತುಂಬಾ ಚೆನ್ನಾಗಿ ಯಾರು ಆಡ್ತಿದ್ದಾರೆ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ. ಗಿಲ್ಲಿ.
ಮತ್ತೆ ಅಲ್ಲಿ ಬಕೆಟ್ ಹಿಡಿತಾ ಇರೋದು ಯಾರು ತುಂಬಾ?
ಧ್ರುವಂತ್.
ಆ, ನಿಮ್ಗೆ ಕಾವ್ಯ ಮತ್ತೆ ಗಿಲ್ಲಿಯ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟ ಆಗುತ್ತೆ?
ಆ ಅವರಿಬ್ರು ಬೆಸ್ಟ್ ಎಕ್ಸಾಂಪಲ್ ಫಾರ್ ಫ್ರೆಂಡ್ಶಿಪ್. ಅವರಿಬ್ರು ಲವರ್ಸ್ ಎಲ್ಲ ಎಲ್ಲರೂ ತಿಳ್ಕೊಂಡಿರೋ ತರ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅವರಿಬ್ರು ಫ್ರೆಂಡ್ಶಿಪ್.
ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅದು ತುಂಬಾ ಜಾಸ್ತಿ ಮಾತಾಗ್ತಿದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಅವ್ರಿಗೆ ಸ್ವಲ್ಪ ಸಿಕ್ಕಿದ್ರು ಸುಮ್ನೆ ಸುಮ್ನೆ ಜಗಳ ಮಾಡ್ತಾರೆ. ಅದ್ರಲ್ಲೂ ಗಿಲ್ಲಿ ಮೇಲೆ ಸ್ವಲ್ಪ ಸಿಕ್ಕಿದ್ರು ಅಷ್ಟೇ ಜಗ್ಲಿ ಜಗಳ ಮಾಡ್ತಾರೆ.
ಈ ಮನೆಯಿಂದ ಬಿಗ್ ಬಾಸ್ ಹೊರಗಡೆ ಯಾರು ಹೋಗ್ಬೇಕು ಅನ್ಕೊಂಡು?
ಅಶ್ವಿನಿ.
ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಹಾ, ಗಿಲ್ಲಿ ಬ್ರೋ.
ಗಿಲ್ಲಿ.
ಹ್ಮ್.
ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿನ ಅಂತಾರೆ ಅಂತ?
ಗಿಲ್ಲಿ ಅವನಿರೋ ಕಾಮಿಡಿ ಬ್ರೋ, ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ಮೆಂಟ್ ಜಾಸ್ತಿ ಮಾಡ್ತಾನೆ ಎಲ್ಲರಿಗೂ, ಅದಕ್ಕೆ.
ಓಕೆ, ಅದಕ್ಕೆ ಅವರೇ. ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ?
ಅಶ್ವಿನಿ ಬ್ರೋ.
ಅಶ್ವಿನಿ ಗೌಡ.
ಹಾ.
ಆ, ಅಶ್ವಿನಿ ಗೌಡ ಎರಡು ವೀಕ್ ಇಂದ ಫುಲ್ ಜಗಳ ಮಾಡ್ತಾ ಇದ್ರು, ಇವಾಗ ಫುಲ್ ಸೈಲೆಂಟ್ ಆಗಿದ್ದಾರೆ.
ಹಾ. ಹಾ.
ಬಿಗ್ ಬಾಸ್ ಮನೆ ಈಗ ಸೈಲೆಂಟ್ ಆಗಿ ಇದೆ ಅಂತೀರಾ ಅಥವಾ ಏನಂತೀರಾ?
ಸೈಲೆಂಟ್ ಆಗಿದೆ ಬ್ರೋ ಸ್ವಲ್ಪ.
ಸೈಲೆಂಟ್ ಆಗಿದೆ.
ಹಾ.
ಈಗ ಮತ್ತೆ ರಾಶಿಕಾ ಮತ್ತೆ ಧ್ರುವಂತ್ ಬಗ್ಗೆ ಏನ್ ಹೇಳ್ತೀರಾ? ಫುಲ್ ಜಗಳ ಮಾಡ್ತಿದ್ರೆ ಬಿಗ್ ಬಾಸ್ ಅಲ್ಲಿ.
ಏ, ಎಷ್ಟೇ ಮಾಡಿದ್ರು ಗಿಲ್ಲಿ ಮುಂದಿಲ್ಲ ಬಿಡಿ ಬ್ರೋ.
ಗಿಲ್ಲಿ ಮುಂದೆ ಯಾರು?
ಅವ್ರು ಎಷ್ಟೊತ್ತು ಮಾತಾಡಿದ್ರು ನಮ್ಮನ್ನ ಏನಿಲ್ಲ ಅಂದ್ರು ಒಂದ್ ನಿಮಿಷ ನಿಂದ್ರಕ್ಕಾಗಲ್ಲ ಗಿಲ್ಲಿ ಮುಂದೆ, ಅದಕ್ಕೆ.
ಗಿಲ್ಲಿ ಮುಂದೆ. ಈಗ ಆ, ರಾಶಿಕಾ ಮತ್ತೆ ಧ್ರುವಂತ್ ಫುಲ್ ಹೆವಿ ಜಗಳ ಅಂತಾನೆ ಹೇಳ್ಬೋದು ಈ ಎರಡು ಎರಡು ದಿವಸದಿಂದ.
ಹ್ಮ್.
ಅವರು ಕಾಣಿಸ್ಕೋಬೇಕಂತ ಜಗಳ ಮಾಡ್ತಾರಾ ಅಥವಾ ಏನು ಅಂತ?
ಏ, ಕಾಣಿಸ್ಕೋಬೇಕಂತ ಬ್ರೋ.
ಕಾಣಿಸ್ಕೋಬೇಕು,
ಇಲ್ಲಾರ್ದೆಲ್ಲ ಕೆಣಕಿ ಕೆಣಕಿ ಜಗಳ ಮಾಡ್ತಾರೆ, ಕಾಣಿಸ್ಕೊಂಡು ಬೇಕಂತಾನೆ ತಾನೇ ಮಾಡೋದು ಎಲ್ರು.
ಹೌದು.
ಇನ್ನೇನಕ್ ಮಾಡ್ತಾರೆ ಜಗಳನ?
ಓಕೆ, ಗಿಲ್ಲಿಗೆ ಟಫ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಯಾರಿಲ್ಲ ಬ್ರೋ.
ಯಾರಿಲ್ಲ ಕಾಂಪಿಟೇಟರ್?
ಯಾರಿಲ್ಲ.
ಗಿಲ್ಲಿ ಒಬ್ರೇ ಅಂತೀರಾ?
ಹಾ ಬ್ರೋ.
ಒಬ್ರೇ.
ಹಾ ಬ್ರೋ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಅವರು ಫ್ರೆಂಡ್ಶಿಪ್ ಇತ್ತು, ಈಗೆಲ್ಲ ಬೇಡ ಬೇಡ ಮಾತಾಡೋದು ಬೇಡ, ಅವಳಿ ಅವನಿಂದ ಅವನಿಗೆ ತೊಂದರೆ ಆಗ್ತಿದೆ ಅಂತಾರೆ, ಏನಂತೀರಾ?
ಬ್ರೋ, ಒಂದು ಎಪಿಸೋಡ್ ನೋಡಿದ್ರಾ? ಗಿಲ್ಲಿ ಅಂದ್ರೆ ಇಷ್ಟ ಅಂತ ಕಾವ್ಯ ಹೇಳಿದ್ರು, ಗೊತ್ತಾಯ್ತಾ? ಆ ಎಪಿಸೋಡ್ ಅಲ್ಲಿ ಎಷ್ಟು ಇದು ಇದು ಧ್ರುವ ಅಂತ ಯಾ ಕೇಳಿದ್ದು, ಅದಕ್ಕೆ ಬ್ರೋ.
ಅದಕ್ಕೆನಾ?
ಏ ಅಷ್ಟಿಲ್ಲ ಬ್ರೋ.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಅವಳ ತಮ್ಮ ಇದರಿಂದ ಬಂದಿರೋದಲ್ಲ ಬ್ರೋ. ಅವ್ರು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ತರಾನೇ ಮಾತಾಡ್ತಾರೆ.
ಓಕೆ
ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಅವ್ರು ಇಷ್ಟಪಟ್ಟಿದ್ದೆ, ಯೂಟ್ಯೂಬ್ ಅಲ್ಲಿ ಅವ್ರ ಹಂಗ್ ಮಾತಾಡ್ತಾರೆ ಅಂತಾನೆ ಓಟ್ ಹಾಕ್ತಿರೋದು ಅದು ಇದ್ರ ಮೇಲೆ. ಇನ್ನೇನಕ್ಕೆ ಅವ್ರಲ್ಲಿ ಮಾತಾಡೋದು ತಪ್ಪು?
ಓಕೆ, ಅವಳು ಕರೆಕ್ಟಾಗಿ ಇದ್ದಾಳೆ ಅಂತೀರಾ?
ಹಾ, ಕರೆಕ್ಟ್ ಆಗಿ ಅವ್ರು ಮಾ ಎಲ್ಲ ಇವ್ ಅವ್ರು ಬಂದಿರೋದೇ ಆ ಯೂಟ್ಯೂಬ್ ಚಾನಲ್ ಇಂದ.
ಹೌದು,
ಯೂಟ್ಯೂಬ್ ಅಲ್ಲಿ ಹೆಂಗ್ ಮಾತಾಡ್ತಾರೆ ಹಂಗ್ ಮಾತಾಡಿದ್ರೆ ತಾನೇ ಈ ಜನಕ್ಕೆ ಇಷ್ಟ ಆಗೋದು. ಈ ಬೇರೆ ತರ ಮಾತಾಡಿದ್ರೆ ಜನ ಹೆಂಗ್ ಓಟ್ ಹಾಕ್ತಾರೆ?
ಆಗಲ್ಲ,
ಅದಕ್ಕೆ ಅವ್ರು ಕರೆಕ್ಟ್ ಆಗಿ ಅವರು.
ಅವಳು ಕರೆಕ್ಟ್ ಆಗಿದ್ದಾಳೆ.
ಹಾ.
ಓಕೆ, ಈಗ ಯಾರು ಆ, ಧನು ಇದ್ದಾರೆ, ಅಭಿ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾ. ಹಾ. ಅವ್ರು ಅಷ್ಟು ಕಾಣಿಸ್ತಾ ಇಲ್ಲ ಬ್ರೋ ಈ ನಡುವೆ, ಕಾಣಿಸ್ತಾನೆ ಇಲ್ಲ.
ಕಾಣಿಸಲ್ಲ.
ಸ್ಟಾರ್ಟಿಂಗ್ ಇಂದ ಅವರು ಇದ್ದಾರ ಅನ್ನೋದೇ ಜನಕ್ಕೆ ಜಾಸ್ತಿ ಗೊತ್ತಿಲ್ಲ ಅಷ್ಟೇ ಬ್ರೋ.
ಹೌದು, ಹಾಗಾಗಿ ಅವ್ರ ಬಗ್ಗೆ ಏನು ಹೇಳಕ್ಕಿಲ್ಲ ಅಂತೀರಾ?
ಈಗ ಫುಲ್ ಓವರ್ ಆಗಿ ಎಲ್ಲರದ್ದು ಇದು ಕ್ಯಾರೆಕ್ಟರ್ ಪವರ್ ತೆಗಿತೀನಿ, ಕ್ಯಾರೆಕ್ಟರ್ ಪವರ್ ತೆಗಿತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಹಾ,
ಆದ್ರೆ ಏನು ತೆಗಿಲೇ ಇಲ್ಲ. ಅವರೇ ಇದಾಗ್ಬಿಟ್ರು ಬಿಗ್ ಬಾಸ್ ಅಲ್ಲಿ, ಎಲ್ಲಾರ ಮುಂದೆ ಅವರೇ ಇದು ಇನ್ವಾಲ್ವ್ ಆಗ್ಬಿಟ್ರು.
ಅಷ್ಟೇ ಅಂತೀರಾ?
ಎಲ್ಲಾರ್ದು ಇದನ್ನೇ ತೆಗಿಯಕ್ಕಾಗ್ಲಿಲ್ಲ ಅವ್ರ ಕೈಲಿ, ಏನು ಕಿತ್ಕುಡಿ ಹಾಕಕ್ಕಾಗಿಲ್ಲ.
Thank you.
Okay.
Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ಆಗ್ಬೋದು.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು?
ಅವ್ನ್ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ನಗಿಸ್ತಾನೆ, ಅದಕ್ಕೆ.
ಅದಕ್ಕೆ.
ಹಾ.
ಓಕೆ, ಈ ಸೀಸನ್ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಇರ್ಬೋದು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಚೆನ್ನಾಗಿ ಆಡಲ್ವಾ?
ಆಡಲ್ಲ.
ಓಕೆ, ಅಂದ್ರೆ ಈಗ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ, ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಇರ್ಬೋದು ಅಂತೀರಾ?
ಅಶ್ವಿನಿ ಗೌಡನೇ.
ಅಶ್ವಿನಿ ಗೌಡ.
ಹಾ.
ಅದಕ್ಕೆ ಈ ವಾರ ಯಾರು ಹೋಗ್ಬೇಕು?
ಅಶ್ವಿನಿ ಗೌಡನೇ.
ಅವರೇ ಹೋಗ್ಬೇಕಾ?
ಹಾ.
Thank you.